ಎಲ್ಲರಿಗೂ Simple Tricks Sk YouTube ಚಾನಲ್ಗೆ ಸ್ವಾಗತ. ಆ ಬನ್ನಿ, ಈ ಪಿ ಎಸ್ ಐ ಎಕ್ಸಾಮ್ಸ್ಗೆ ಯಾರ್ಯಾರು ಅಪ್ಲಿಕೇಶನ್ಸ್ ಹಾಕಿದ್ರಿ ಅವರೆಲ್ಲರಿಗೂ ಯೂಸ್ಫುಲ್ ಆಗುವಂಥ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ಇಲ್ಲಿ ತೆಗೆದುಕೊಂಡ್ಬಂದಿದ್ದೇನೆ. ಇವು ಗ್ರಾಮ ಅ- ಅಧಿಕಾರಿ ಪರೀಕ್ಷೆಗೂ ಕೂಡ ಹೆಲ್ಪ್ ಆಗ್ತಿರ್ತವೆ ಆ, ನಾಳೆ ನಡೆಯುವಂಥ ಜಿ ಕೆ ಪೇಪರ್ಗೆ. ಹಾಗಾದರೆ ವಿಡಿಯೋನ ಎಂಡ್ ತನಕ ನೋಡ್ಕೊಳ್ರಿ. ಇದ್ರ ಒಳಗಡೆ ಎಲ್ಲ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನೇ ಹಿಂದೆ ನಡೆದಂಥ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳು ಅತಿ ಹೆಚ್ಚು ಬರ್ತಿರ್ತವೆ. ಅದಕ್ಕೋಸ್ಕರ ಎಲ್ಲ ಒಂದೇ ಕಡೆ ಸಿಗಲಿ ಅಂತೇಳಿ ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಈ ಥರ ಸಾಕಷ್ಟು ವಿಡಿಯೋಗಳು ಹಾಕಿದ್ದೀನಿ, ಎಲ್ಲವೂ ನೋಡ್ಕೊಡ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರ್ಬೇಕಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ವಿಜಯನಗರ ಕಾಲದಲ್ಲಿ ರಾಯರೇಖೆ ಎಂಬ ಪದ ಡ್ಯಾಶ್ಗೆ ಸಂಬಂಧಿಸಿದೆ ಅಂತ ಕ್ವಶನ್ಸ್ ಇದೆ. ನೋಡಿ, ಈ ಥರ ಒಳ್ಳೆ ಕ್ವಶನ್ಸ್ನ ಕೇಳ್ತಿರಂಗಿಲ್ಲ. ಇವು already P U C P U lectures ಎರಡು ಸಾವಿರದ ಹನ್ನೆರಡರಲ್ಲಿ ಕೇಳಿದಂಥ ಒಂದು ಕ್ವಶನ್ಸ್ ಇದು. ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ ಸಿ, ಭೂ ಕಂದಾಯಕ್ಕೆ ಇದು ಸಂಬಂಧಿಸಿದಂಥ ಒಂದು ಪದ. ನೆಕ್ಸ್ಟ್, ವಿಜಯನಗರ ಆಳ್ವಿಕೆಯ ರಾಜರ ಸಮ್ಮುಖದಲ್ಲಿ ಈ ಹಬ್ಬದಲ್ಲಿ ನರ್ತಕಿಯರು ನರ್ತನ ಮತ್ತು ಕುಸ್ತಿ ಮಾಡುತ್ತಿದ್ದರು ಅಂತ ಕ್ವಶನ್ಸ್ ಇದೆ. ಯಾವ ಹಬ್ಬದಲ್ಲಿ ಅಂತ ಕ್ವಶನ್ಸ್ನ ಕೇಳ್ದಾನೆ ಇಲ್ಲಿ. ಇಲ್ಲಿ ದೀಪಾವಳಿ ಅಂತೇಳಿ ನೀವು ರೈಟ್ ಆನ್ಸರ್ನ ಹಾಕ್ರಿ. ನೆಕ್ಸ್ಟ್, ಈ ಅರಸರ ಆಳ್ವಿಕೆಯಲ್ಲಿ ರಂಭಾ ಪ್ರಸಿದ್ಧ ನರ್ತಕಿಯಾಗಿದ್ದಳು ಅಂತ ಕ್ವಶನ್ಸ್ ಇದೆ. ಇಲ್ಲಿ ರಂಭಾ ಅಂತೇಳಿ ಪ್ರಸಿದ್ಧವಾದಂಥ ನರ್ತಕಿ ಇಲ್ಲಿ ಆ, ಆದಿಲ್ ಶಾಹಿಗಳು ಅಂತ ಆಪ್ಷನ್ಸ್ ಆಗಬೇಕಾಗಿತ್ತು. ಇಲ್ಲಿ ವಿಜಯನಗರ ಅಂತ ಕೊಟ್ಟಿದ್ದಾರೆ. ರಂಭಾ ಅಂತ ಪ್ರಸಿದ್ಧವಾದಂಥ ನರ್ತಕಿ ಆದಿಲ್ ಶಾಹಿಗಳ ಆಸ್ಥಾನದಲ್ಲಿ ಕೂಡ ಕಂಡು ಬರ್ತಿದ್ಲು. ನೆಕ್ಸ್ಟ್ ಕ್ವಶನ್ಸ್, ಎಡೆಯೂರಿನಲ್ಲಿರುವ ತೋಟದ ಸಿದ್ಧಲಿಂಗೇಶ್ವರ ದೇವಾಲಯ ಅಲಂಕರಿಸಿರುವ ಪೇಂಟಿಂಗ್ ಯಾವುದಪ್ಪ ಅಂದ್ರೆ ಚ ಆ, ಚತುರ್ದಿಕ್ ದಿಕ್ಪಾಲಕರು ಅಂತೇಳಿ ಕರಿತೀವಿ. ಹೀಗಾಗಿ ಅಲ್ಲಿ ಅಷ್ಟ ದಿಕ್ಪಾಲಕರು, ಚತುರ್ದಿಕ್ಪಾಲಕರು ತಿಳಿದೆ. ರೈಟ್ ಆನ್ಸರ್ ಆಪ್ಷನ್ಸ್ ಎರಡು. ನೆಕ್ಸ್ಟ್ ಪಿ ಎಸ್ ಐ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿದಂಥ ಕ್ವಶನ್ಸು, ವಿಜಯನಗರದ ಯಾವ ರಾಜನು ತನ್ನ ಸೈನಿಕರ ಯುದ್ಧ ಕೌಶಲ್ಯವನ್ನು ಹೆಚ್ಚಿಸಲು ಟರ್ಕಿಯ ಬಿಲ್ವಿದ್ಯೆ ನಿಪುಣ ನಿಪುಣರನ್ನ ನೇಮಕ ಮಾಡಿದ್ದನು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಒಂದನೇ Devaraya is the right answer ಆಗ್ತದೆ. ಕೃಷ್ಣ ದೇವರಾಯನು ಬಾಲಕೃಷ್ಣ ದೇವಾಲಯವನ್ನು ಯಾವ ರಾಜ್ಯದ ವಿಜಯದ ಸ್ಮರಣೆಗಾಗಿ ಕಟ್ಟಿಸಿದನು ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಯಾವ ರಾಜ್ಯದ ಸಲುವಾಗಿ ಕಟ್ಟಿಸಿದ ಅಂತೇಳಿ ನೋಡ್ಕೊತ ಬಂದಾಗ ನಾವು ಒರಿಸ್ಸಾ ರಾಜ್ಯದ ಗಜಪತಿ ಆ, ರುದ್ರನ ಮೇಲೆ ವಿಜಯದ ಸವಿನೆನಪಿಗೋಸ್ಕರ ಇದನ್ನು ಕಟ್ಟಿಸ್ತಾನೆ. ಇವರ ರಾಜ್ಯದಲ್ಲಿ ದೇವಾಲಯ ನಿರ್ಮಾಣದಲ್ಲಿ ಕಲ್ಯಾಣ ಮಂಟಪ ಕಟ್ಟಡವು ಗಮನಾರ್ಹ ಲಕ್ಷಣವಾಗಿತ್ತು ಅಂತ ಕ್ವಶನ್ಸ್ ಇದೆ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ. ನೆಕ್ಸ್ಟ್, ಮೊಹಮ್ಮದ್ ಗವಾನನು ತನ್ನ ಪ್ರಸಿದ್ಧವಾದ ಮದರಾಸವನ್ನು ಈ ಸ್ಥಳದಲ್ಲಿ ಕಟ್ಟಿಸಿದನು ಅಂತ ಕ್ವಶನ್ಸ್ ಇದೆ. ಬೀದರ್ನಲ್ಲಿ ಈ ಮದರಸವನ್ನು ಈತ ಕಟ್ಟಿಸ್ತಾನೆ. ಗಗನ್ ಮಹಲ್ ಕಟ್ಟಡವು ಯಾವ ಮನೆತನದ ವಾಸ್ತುಶಿಲ್ಪದ ಸಾಧನೆ ಅಂತ ಕ್ವಶನ್ಸ್ ಇದೆ. ಆದಿಲ್ ಶಾಹಿ ಮನೆತನಗಳ ಪ್ರಸಿದ್ಧವಾದಂಥ ವಾಸ್ತುಶಿಲ್ಪ ಇದು. ನೆಕ್ಸ್ಟ್, ನವರಸಪುರ ಉತ್ಸವವು ಇದರೊಂದಿಗೆ ನಿಕಟವಾದ ಸಂಬಂಧ ಹೊಂದಿದೆ ಅಂತ ಕ್ವಶನ್ಸ್ ಇದೆ. ಸಂಗೀತದ ಜೊತೆಗೆ ಸಂಬಂಧ ಹೊಂದಿದೆ. ಬಹುಮನಿ ಸಾಮ್ರಾಜ್ಯದ ಮೊದಲ ರಾಜಧಾನಿ ಯಾವುದು ಅಂತ ಕ್ವಶನ್ಸ್ ಇದೆ. ಕಲಬುರ್ಗಿ.
ಅಹಮದ್ನಗರದ ನಿಜಾಂ ಶಾಹಿ, ಗೋಲ್ಕೊಂಡದ ಕುತುಬ್ ಶಾಹಿ, ಬಿಜಾಪುರದ ಆದಿಲ್ ಶಾಹಿಗಳು, ಬೀದರ್ನ ಬರೀದ್ ಶಾಹಿಗಳು. ಬಹುಮನಿ ವಂಶದ ನಂತರ ಕರ್ನಾಟಕ ರಾಜ್ಯವಾಳಿದ ಅರಸರು ಇವರು ಅಂತ ಕ್ವಶನ್ಸ್ ಇದೆ. ಬಹುಮನಿ ವಂಶದ ನಂತರ ಕರ್ನಾಟಕ ರಾಜ್ಯವಾಳಿದ ಅರಸರು ಆದಿಲ್ ಶಾಹಿಗಳು. ಬಿಜಾಪುರದ ತನ್ನ ಕೋಟೆಯಲ್ಲಿ ದತ್ತಾತ್ರೇಯ ಮಂದಿರವನ್ನು ಕಟ್ಟಿಸಿದ ಮುಸ್ಲಿಂ ದೊರೆ ಯಾರು ಅಂತ ಕ್ವಶನ್ಸ್ ಇದೆ. ಹ್ಮ್ ನೋಡ್ರಿ, ದತ್ತಾತ್ರೇಯ ದೇವಾಲಯನೂ ಕೂಡ ಕಟ್ಟಿಸಿದ. ಒಂದು ಕಡೆ ಪುರಾಣ, ಇನ್ನೊಂದು ಕಡೆ ಪುರಾಣವನ್ನು ಇಟ್ಟು ಆಳ್ವಿಕೆ ಮಾಡಿದಂಥ ಜಗದ್ಗುರು ಬಾದ್ಶಾ ಅಂತ ಪ್ರಸಿದ್ಧಿ ಪಡೆದಂಥ ಬಿಜಾಪುರದ ಅರಸ ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಅಂತ ಕರಿತೀವಿ. ಇಬ್ರಾಹಿಂ ಟೂ ಅಂತೇಳಿ ಇಲ್ಲಿ ಆಪ್ಷನ್ಸ್ ಇದೆ. ಗುರು ನಾನಕರು ಕರ್ನಾಟಕದ ಡ್ಯಾಶ್ ಜಿಲ್ಲೆಗೆ ಭೇಟಿ ನೀಡಿದ್ದರು ಅಂತ ಕ್ವಶನ್ಸ್ ಇದೆ. ಇವರು ಬೀದರ್ ಜಿಲ್ಲೆಗೆ ಭೇಟಿ ನೀಡಿದರು. ಭಾರತದ ಅತ್ಯಂತ ದೊಡ್ಡ ಗುಮ್ಮಟ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಜಗತ್ತಿನಲ್ಲಿ ಅತ್ಯಂತ ಎರಡನೇ ದೊಡ್ಡ ಗುಮ್ಮಟ ಕೂಡ ಹೌದು. ಭಾರತದ ಅತ್ಯಂತ ದೊಡ್ಡದಾದ ಗುಮ್ಮಟ ಗೋಲುಗುಮ್ಮಟ. ಬಹುಮನಿ ರಾಜ್ಯ ಸ್ಥಾಪನೆಗೆ ಕಾರಣವಾದ ಅಂಶಗಳು ಕೆಳಗಿನವುಗಳಲ್ಲಿ ಈ ಪೈಕಿ ಯಾವುವು ಅಂತ ಕ್ವಶನ್ಸ್ ಇದೆ. ಬಹುಮನಿ ರಾಜ್ಯ ಸ್ಥಾಪನೆಗೆ ಕಾರಣವಾದಂಥ ಅಂಶಗಳು: ಕಲ್ಯಾಣಿ ಚಾಲುಕ್ಯರ ರಾಜ್ಯವು ಒಡೆದು ಹೋಳಾಗಿದ್ದು, ದಕ್ಷಿಣದಲ್ಲಿ ತುಘಲಕ್ ಅಧಿಕಾರದ ವಿರುದ್ಧ ಸರಣಿ ಬಂಡಾಯಗಳು, ಸೇನಾ ಬೆಂಬಲ ಮತ್ತು ಪ್ರೋತ್ಸಾಹವನ್ನು ದೆಹಲಿ ಸುಲ್ತಾನ್ ನೀಡಿದ್ದು, ಮೊಹಮ್ಮದ್ ಬಿನ್ ತುಘಲಕ್ನಿಂದ ವಿರುದ್ಧ ಹೆಚ್ಚಿದ ಅತೃಪ್ತಿಯಿಂದ ವ್ಯಾಪಕವಾಗಿ ಹರಡಿದ ದಂಗೆಗಳ ಉಪಯೋಗಗಳನ್ನು ಪಡೆದ ಅಮ್ರಿ ಅಮ್ರಿನ ಒಂದು ದಂಗೆ. ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಇದೆ. ನೆಕ್ಸ್ಟ್, ಶಿವಾಜಿಯನ್ನು ಶಿಕ್ಷಿಸಲು ಬಿಜಾಪುರದ ದೊರೆಯಿಂದ ಕಳಿಸಲ್ಪಟ್ಟವನು ಯಾರು ಅಂತ ಕ್ವಶನ್ಸ್ ಇದೆ. ಇದು ಎರಡು ಸಾವಿರದ ಎಫ್ ಡಿ ಎ ನೋಡ್ರಿ ಎಕ್ಸಾಮ್ಸ್ನಲ್ಲಿ ಕೇಳಿದಂಥ ಕ್ವಶನ್ಸು. ಅಫ್ಜಲ್ ಖಾನನ್ನ ಕಳಿಸಿರ್ತಾನೆ. ಬಿಜಾಪುರದ ಗೋಲ್ಗುಮ್ಮಟ ನಿರ್ಮಾಪಕರು ಯಾರು ಅಂತ ಕ್ವಶನ್ಸ್ ಇದೆ. ಗೋಲ್ಗುಮ್ಮಟ ನಿರ್ಮಾಪಕರು ಮೊಹಮ್ಮದ್ ಆದಿಲ್ ಶಾಹಿ. ಹೊಂದಿಸಿ ಬರೆಯಿರಿ. ಬೀದರ್ನ ಕಾಸಿಂ ಬರಿದ್ದ, ಹಂಪಿ ವಿರೂಪಾಕ್ಷ ದೇವಾಲಯ. ನೆಕ್ಸ್ಟ್ ಶ್ರೀರಂಗಪಟ್ಟಣ ದರಿಯಾ ದೌಲತ್ತ, ಇದು ಟಿಪ್ಪು ಸುಲ್ತಾನ್ ಅರಮನೆಯಾಗಿತ್ತು. ಬಿಜಾಪುರ ನವರಸಪುರ ಉತ್ಸವಕ್ಕೆ ಪ್ರಸಿದ್ಧಿ. ಬಹುಮನಿ ಸಾಮ್ರಾಜ್ಯದ ಮೊದಲ ರಾಜಧಾನಿ ಗುಲ್ಬರ್ಗ. ನೆಕ್ಸ್ಟ್ ಅವ್ರ ರಾಜಧಾನಿ ಬೀದರ್ಕ ಏನು ಮಾಡ್ತಾರಪ್ಪ ಅಂದ್ರೆ ಕನ್ವರ್ಟ್ ಮಾಡ್ತಾರೆ. ಗೋಲ್ ಗುಂಬಜನ ನಿರ್ಮಿಸಿದವರು ನೋಡ್ರಿ, ಇದನ್ನ ಎಷ್ಟು ಸಲ ಕ್ವಶನ್ಸ್ನ ಕೇಳಿದಾನೆ. ಅಫಿಷಿಯಲ್ ಎಕ್ಸಾಮ್ ಕ್ವಶನ್ಸ್ ಅಷ್ಟೇ. ಬಿಜಾಪುರದ ಆದಿಲ್ ಶಾಹಿಗಳು. ಬಹುಮನಿ ರಾಜ್ಯವು ಹೋಳಾಗಲು ಹೋಳುಗಳಾದ ಮೇಲೆ ಒಂದಾದ ನಂತರ ಮತ್ತೊಂದು ದಕ್ಕನ್ನಲ್ಲಿ ಐದು ಪ್ರತ್ಯೇಕ ಸುಲ್ತಾನ್ ರಾಜ್ಯಗಳು ಹುಟ್ಟಿಕೊಂಡು ಈ ಕೆಳಗಿನವುಗಳಲ್ಲಿ ಮೊದಲು ಪ್ರತ್ಯೇಕವಾದ ದೇಶ ಯಾವುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಬೇರಾರ್ನ ಇಮ್ಮಾದ್ ಶಾಹಿಗಳು ಫಸ್ಟ್ಗೆ ಇದು ಆಗ್ತಾರೆ. ಅಹಮದ್ನಗರದ ನಿಜಾಮ್ ಶಾಹಿಗಳು, ಗೋಲ್ಕೊಂಡದ ಕುತುಬ್ ಶಾಹಿಗಳು, ಬಿಜಾಪುರದ ಆದಿಲ್ ಶಾಹಿಗಳು. ಹ್ಞೂ ನೆಕ್ಸ್ಟ್ ಇನ್ನೊಂದು ಬರ್ತದೆ, ಅಹ್ಮದ್ ಶಾಹಿ, ಕುತುಬ್ ಶಾಹಿ, ಇಮ್ಮಾದ್ ಶಾಹಿ, ಆದಿಲ್ ಶಾಹಿ, ನಿಜಾಮ್ ಏನಪ್ಪ ಅಂದ್ರೆ ಬರೀದ್ ಶಾಹಿಗಳು ಅಂತೇಳಿ. ನೆಕ್ಸ್ಟ್ ಗೋಲ್ಗುಮ್ಮಟ ಇರುವ ಸ್ಥಳ, ಇದು ಭಾಳ ಸಿಂಪಲ್ ಕ್ವಶನ್ ಇತ್ತು. ಅವಾಗ ಎರಡು ಸಾವಿರದ ಎರಡು ಪಿ ಸಿ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ನ ಕೇಳಿದೆ ನೋಡ್ರಿ. ಹ್ಞೂ ಬಿಜಾಪುರ. ಖ್ವಾಜಾ ಬಂದೆ ನವಾಜ್ ದರ್ಗಾ ಎಲ್ಲಿದೆ ಅಂತ ಕ್ವಶನ್ಸ್ ಇದೆ. ಖ್ವಾಜಾ ಬಂದೆ ನವಾಜ್ ದರ್ಗಾ ಇದು ಗುಲ್ಬರ್ಗದಲ್ಲಿ ಕಂಡುಬರ್ತದೆ.
ನವರಸಪುರ ಉತ್ಸವ ನಡೆಯುವ ಸ್ಥಳ ಅಥವಾ ಜಿಲ್ಲೆ ಅಂತ ಕ್ವಶನ್ಸ್ ಕೇಳಿದಾಗ ಬಿಜಾಪುರ. ಇದು ಪ್ರಸಿದ್ಧವಾದಂಥ ಕವಾಲಿ ಹಾಡುಗಳಿಗೆ ಪ್ರಸಿದ್ಧಿ ಪಡೆಯುತ್ತದೆ. ಇದು ಸಂಗೀತಕ್ಕೆ ಸಂಬಂಧಿಸಪಟ್ಟಿದಂಥ ಒಂದು ಉತ್ಸವ. ಕಿತಾಬ್ ಎ ನವರಸ್ ಎಂಬ ಸಂಗೀತ ಗ್ರಂಥದ ಕರ್ತೃ ಯಾರು ಅಂತ ಕ್ವಶನ್ಸ್ ಇದೆ. ಕಿತಾಬ್ ಎ ನವರಸ್ ಇದನ್ನು ಬರೆದವರು ಯಾರಪ್ಪ ಅಂದ್ರೆ ಯೂಸುಫ್ ಆದಿಲ್ ಶಾಹಿ ಅಂತೇಳಿ ಕರಿತೀವಿ. ಯೂಸುಫ್ ಆದಿಲ್ ಶಾ, ಏ ಸಾರಿ, ಕಿತಾಬ್ ಇ ನವರಸ್ ಅಲ್ಲ, ಇಬ್ರಾಹಿಂ ಆದಿಲ್ ಶಾ ಟು. ಕಿತಾಬ್ ಇ ಎ ನವರಸ್ ಅಂತೇಳಿ ಒಂದು ಪ್ರಸಿದ್ಧವಾದಂಥ ಗ್ರಂಥ ಕರ್ತೃ ಇಬ್ರಾಹಿಂ ಆದಿಲ್ ಶಾ ಟು, ಯೂಸುಫ್ ಆದಿಲ್ ಶಾ ಮನೆತನದ ಸ್ಥಾಪಕ. ಬಹುಮನಿ ರಾಜವಂಶನ ಸ್ಥಾಪಿಸಿದವರು ಯಾರು ಅಂತ ಕ್ವಶನ್ಸ್ ಇದೆ. ಅಲ್ಲಾವುದ್ದೀನ್ ಬಹಮದ್ ಶಾ. ಬೀದರ್ನಲ್ಲಿರುವ ಪ್ರಸಿದ್ಧ ಮದರಸವನ್ನು ನಿರ್ಮಿಸಿದವರು ಒಬ್ಬ ಮಂತ್ರಿ ಮೊಹಮ್ಮದ್ ಗವಾನ್. ಬ್ರಿಟಿಷರ ವಿರುದ್ಧ ಬಿರ್ಸಾನ ಮುಂದಾಳತ್ವದಲ್ಲಿ ನಡೆದ ದಂಗೆ ಯಾವುದಪ್ಪ ಅಂದ್ರೆ ಮುಂಡಾ ದಂಗೆ ಅಂತ ಕರಿತೀವಿ. ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಈ ಕೆಳಗಿನ ಒಪ್ಪಂದದೊಂದಿಗೆ ಅಂತ್ಯಗೊಂಡಿತು ಅಂತ ಕ್ವಶನ್ಸ್ ಇದೆ. ಮೈಸೂರು ಒಪ್ಪಂದ ಅಂತೇಳಿ ಕರಿತೀವಿ. ನೋಡ್ರಿ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಈ ಒಪ್ಪಂದದೊಂದಿಗೆ ಅಂತ್ಯಗೊಂಡಿತು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಮೊಹಮ್ಮದ್ ಶ್ರೀ ಅಂತೇಳಿ ನೆನಪು ಫಸ್ಟ್ನೇದು ಮಂಗಳೂರು, ಮದ್ರಾಸ, ನೆಕ್ಸ್ಟ್ ಶ್ರೀರಂಗಪಟ್ಟಣ ಅಂತೇಳಿ ನಾವು ಕರಿತೀವಿ. ಇಲ್ಲಿ ಮೈಸೂರು ಒಪ್ಪಂದ ಅಂತೇಳಿ ಇಲ್ಲೇ ಇಲ್ಲ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಇದು ಮದ್ರಾಸ್ ಒಪ್ಪಂದ ಅಂತೇಳಿ ಆನ್ಸರ್ ಆಗಬೇಕು. ಬಟ್ ಇಲ್ಲಿ ಮೈಸೂರು ಅಂತೇಳಿ ಟಿಕ್ಕಾಗಿದೆ. ಸ್ವಲ್ಪ ಇಂಥ ಕ್ವಶನ್ಸ್ಗಳು ಏನಾರ ಬಂದಾಗ ಹೇಳಿರ್ತೇನೆ. ಮ ಮ ಶ್ರೀ ನೆನಪಿಟ್ಕೊಂಬಿಡ್ರಿ. ಮಂಗಳೂರು, ಮದ್ರಾಸ್, ಸಾರಿ ಮದ್ರಾಸ್, ಮಂಗಳೂರು, ನೆಕ್ಸ್ಟ್ ಶ್ರೀರಂಗಪಟ್ಟಣ ಅಂತೇಳಿ. ನೆಕ್ಸ್ಟ್ ಕ್ವಶನ್ಸ್, ಬೆಂಗಳೂರನ್ನು ಮೊಘಲರಿಂದ ಕೊಂಡುಕೊಂಡ ಮೈಸೂರಿನ ದೊರೆ ಯಾರು ಅಂತ ಕ್ವಶನ್ಸ್ ಇದೆ. ಚಿಕ್ಕ ದೇವರಾಜ್ ಒಡೆಯರು ಕೊಂಡುಕೊಳ್ತಾರೆ. ರಾಜ್ಯ ವಿಮಾ ಜೀವ ವಿಮಾ ಯೋಜನೆ ಇವರ ದಿವಾನಗಿರಿಯಲ್ಲಿ ಜಾರಿಗೆ ಬಂದಿತ್ತು ಅಂತ ಕ್ವಶನ್ಸ್ ಇದೆ. ಶೇಷಾದ್ರಿ ಅಯ್ಯರ್ ಅವರ ಕಾಲದಲ್ಲಿ ಇದು ರಾಜ್ಯ ಜೀವ ವಿಮಾ ಯೋಜನೆ ಜಾರಿಗೆ ಬಂತು. ಕರ್ನಾಟಕ ರಾಜ್ಯದಲ್ಲಿ ಪ್ರಜಾಪ್ರತಿನಿಧಿ ಸಭೆ ಸ್ಥಾಪಿಸ ಸ್ಥಾಪಿತವಾದ ವರ್ಷ ಹದಿನೆಂಟುನೂರ ಎಂಬತ್ತ ಒಂದು. ಮೈಸೂರು ಸಂಸ್ಥಾನವು ಭಾರತ ಒಕ್ಕೂಟವನ್ನು ಸೇರಿದ ಸಂದರ್ಭದಲ್ಲಿ ದಿವಾನರಾಗಿದ್ದವರು ಯಾರು ಅಂತ ಕ್ವಶನ್ಸ್ ಇದೆ. ರಾಮಸ್ವಾಮಿ ಮೊದಲಿಯಾರ್. ಮಾರ್ಚ್ ಹದಿನೆಂಟು ಹದಿನೇಳುನೂರ ತೊಂಬತ್ತೆರಡರಂದು ಸಹಿ ಮಾಡಿದ ಶ್ರೀರಂಗಪಟ್ಟಣ ಒಪ್ಪಂದ ಕೊನೆಗೊಳಿಸಿದ್ದು ಇದು ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಅಂತ ಕೂಡ ಕರಿತೀವಿ ಶ್ರೀರಂಗಪಟ್ಟಣ ಒಪ್ಪಂದ. ಹೀಗಾಗಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧ. ಮೈಸೂರು ಜನಪ್ರತಿ ಮಂಡಳಿಯನ್ನು ಪ್ರಾರಂಭಿಸಿದವರು ಯಾರಪ್ಪ ಅಂದ್ರೆ ದಿವಾನ್ ರಂಗಾಚಾರ್ಲು. ದರ್ಯಾ ದೌಲತ್ ಇದು ಯಾರಿಗೆ ಸೇರಿದ ಅರಮನೆಯಪ್ಪ ಅಂದ್ರೆ ಟಿಪ್ಪು ಸುಲ್ತಾನ್. ನೋಡ್ರಿ, ಆಗಲೇ ಒಂದು ಕ್ವಶನ್ಸ್ದಾಗು ಇದು ಬಂದಿತ್ತು. ಬೆಂಗಳೂರು ನಗರದಲ್ಲಿ ಕಬ್ಬನ್ ಪಾರ್ಕ್ ಅನ್ನು ಯಾರು ಅಭಿವೃದ್ಧಿಪಡಿಸಿದರು ಅಂತ ಕ್ವಶನ್ಸ್ ಇದೆ. ಲಾರ್ಡ್ ಬೌರಿಂಗ್. ಟಿಪ್ಪು ಸುಲ್ತಾನರ ಅಂತಿಮ ಪರಾಜಯವು ಈತನಿಂದ ಉಂಟಾಯಿತು, ಲಾರ್ಡ್ ವೆಲ್ಲಸ್ಲಿ. ಇದು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ. ಆಡಳಿತದಲ್ಲಿ ಅಟಾರ ಕಚೇರಿಯ ವ್ಯವಸ್ಥೆಯನ್ನು ಜಾರಿಗೆ ತಂದ ಮೈಸೂರಿನ ದೊರೆ ಯಾರಪ್ಪ ಅಂದ್ರೆ ಚಿಕ್ಕ ದೇವರಾಜ್ ಒಡೆಯರ್ ಅಂತೇಳಿ ಕರಿತೀವಿ. ಇನ್ನು ಒಡೆಯರು ಮನೆತನದವರು ಆಳಿದ ರಾಜ್ಯ ಯಾವುದಪ್ಪ ಅಂದ್ರೆ ಮೈಸೂರು ರಾಜ್ಯ.
ನೆಕ್ಸ್ಟ್ ಕ್ವಶನ್ಸ್, ಟಿಪ್ಪುವಿನ ಪತನ ನಂತರ ಮೈಸೂರು ಪ್ರದೇಶವನ್ನು ವಿಭಜಿಸುವ ಮತ್ತು ತಮ್ಮ ಪ್ರದೇಶಗಳಿಗೆ ಸೇರ್ಪಡೆಗೊಳಿಸುವ ಯೋಜನೆಗಳಲ್ಲಿ ಭಾಗಿಯಾಗಿದ್ದ ಶಕ್ತಿಗಳಲ್ಲಿ ಈ ಕೆಳಗಿನ ಯಾರು ಸೇರಲಿಲ್ಲ ಅಂತ ಕ್ವಶನ್ಸ್ ಇದೆ. ಮೂರನೇ ಕೃಷ್ಣರಾಜ ಒಡೆಯರು ಇಲ್ಲಿ ಸೇರಲೇ ಇಲ್ಲ. ಹೀಗಾಗಿ ಇಷ್ಟು ಕ್ವಶನ್ಸ್ಗಳನ್ನು ಏನು ಮಾಡಿದ್ನಪ್ಪ ಅಂದ್ರೆ ಇಲ್ಲಿ ನೋಡ್ಕೊತ ಬಂದಿದ್ದೀವಿ. ಇನ್ನು ಮುಂದುವರೆದ ಕ್ವಶನ್ಸ್ಗಳನ್ನ ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರ್ತೀನಿ. ಫಸ್ಟ್ ಟೈಮ್ ಪೇಜ್ ನೋಡ್ತಿದ್ದಪ್ಪ ಅಂದ್ರೆ ಪೇಜ್ನ ಅಥವಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಗೆ ಎಕ್ಸಾಮ್ ಅಂತೂ ಇವು ಕ್ವಶನ್ಸ್ಗಳು ರಿಪೀಟ್ ಆಗಿ ಆಗ್ತಿರ್ತವೆ, ಕ್ವಶನ್ಸ್ಗಳು ನೋಡ್ಕೊಡ್ರಿ. ಕರ್ನಾಟಕ ಹಿಸ್ಟ್ರಿದು. ಓಕೆ, ಧನ್ಯವಾದಗಳು.